ನಮಸ್ಕಾರ ಎಲ್ಲರಿಗೂ. ನೋಡಿರಿ, ಇವತ್ತಿನ ದಿನ ನಾನು tometo chutney ಯಾವ ರೀತಿ ಮಾಡೋದಂತ ಈ ವಿಡಿಯೋದಾಗ ತೋರಿಸ್ತೇನೆ ನೋಡಿರಿ. ನೋಡಿರಿ, ಭಾಳ ಸಿಂಪಲ್ ಆಗಿರ್ತೈತಿ, ಯಾರು ಬೇಕಾದರೂ ಈಸಿಯಾಗಿ ಮಾಡುವಂಥ ರೆಸಿಪಿ ಇದೆ. ಒಂದು ಸಲ ಇದನ್ನು ನೀವು ಟ್ರೈ ಮಾಡಿ ನೋಡಿರಿ, ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ಮಾಡೋಣ ಬರ್ರಿ. ಮೊದಲು ಒಂದು ಕಡಾಯಿ ತೊಗೋರಿ. ಕಡಾಯಿದಾಗ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋರಿ, ಅಡುಗೆ ಎಣ್ಣೆನ ಹಾಕೋರಿ. ಎಣ್ಣೆ ಬಿಸಿ ಆದ ನಂತರ ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿನ ನಾ ಇಲ್ಲಿ ತೊಗೊಂಡಿದ್ದೇನು. ನೀವು ಬೇಕಾದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಬೇಕಾದರೂ ತೊಗೊಂಡ್ರೂ ನಡಿತೈತಿ. ಒಂದು ಸ್ವಲ್ಪ ಖಾರ ಇರಲಿ ಅಂತ ಈ ಮೆಣಸಿನ್ಕಾಯಿನ ನಾ ಇಲ್ಲಿ ತೊಗೊಂಡಿದ್ದೇನು ನೋಡಿರಿ. ಈಗ ಒಂದು ಎರಡು ಈರುಳ್ಳಿನ ಈ ರೀತಿ ಉದ್ದುದ್ದು ಕಟ್ ಮಾಡಿ ತೊಗೊಂಡಿದ್ದೇನೆ ನೋಡಿರಿ. ಈರುಳ್ಳಿನ ಜಾಸ್ತಿ ಏನು ಫ್ರೈ ಮಾಡಬೇಡ್ರಿ, ಒಂದು ಸ್ವಲ್ಪ ಫ್ರೈ ಆದ್ರೆ ಸಾಕು. ಎರಡು ಗಡ್ಡೆ ಬೆಳ್ಳುಳ್ಳಿನ ಈ ರೀತಿ ಸಿಪ್ಪೆ ತೆಗೆದು ತೊಗೊಂಡಿದ್ದೇನೆ ನೋಡಿರಿ. ನೀವು tometo chutney ಜಾಸ್ತಿ ಮಾಡೋರಿದ್ರಂದ್ರೆ ಜಾಸ್ತಿ ಈರುಳ್ಳಿನ ಹಾಕ್ಕೋಬೇಕಾಗ್ತೈತಿ. ನಾ ಇಲ್ಲಿ ನಾಲ್ಕು ಟೊಮೆಟೊನ ತೊಗೊಂಡಿದ್ದೇನೆ, ಎರಡು ಈರುಳ್ಳಿನ ತೊಗೊಂಡಿದ್ದೇನೆ. ನೀವು ಇನ್ನೂ ಜಾಸ್ತಿ ಮಾಡೋರಿದ್ರೆ ಈರುಳ್ಳಿನೂ ಒಂದು ಸ್ವಲ್ಪ ಜಾಸ್ತಿ ತೊಗೋಬೇಕಾಗ್ತೈತಿ. ಈಗ ಜೀರಿಗೆನ ಒಂದು ಸ್ಪೂನ್ ಆಗೋಷ್ಟು ಹಾಕಿದ್ದೇನೆ ನೋಡಿರಿ. ಮತ್ತು ಒಂದು ಸ್ವಲ್ಪ ಕರಿಬೇವು, ಇದನ್ನು ಒಂದು ಸ್ವಲ್ಪ ಕೈ ಆಡಿಸ್ರಿ. ಇದೊಂದು ಸ್ವಲ್ಪ ಕೈ ಆಡಿಸಿದ ನಂತರ ಟೊಮೆಟೊ ಒಂದು ಹಣ್ಣಾಗಿರುವಂಥ ನಾಲ್ಕು ಟೊಮೆಟೊನ ನಾ ಇಲ್ಲಿ ತೊಗೊಂಡಿದ್ದೇನೆ ನೋಡಿರಿ. ಇದು ಚಪಾತಿ, ರೊಟ್ಟಿ, ದೋಸೆ, ಅನ್ನಕ್ಕೆ ಭಾಳ ಚಲೋ ಇರ್ತೈತಿ. ಇದನ್ನು ನೀವು ಎಂಟು ದಿನದವರೆಗೂ ಇಟ್ರೂ ಇದು ಕೆಡಂಗಿಲ್ಲ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಇದು ಮೆತ್ತಗಾಗೋ ತನಕ ಫ್ರೈ ಮಾಡಿರಿ. ನೋಡಿರಿ, ಈಗ ಮೆತ್ತಗಾಗೈತಿ, ಇಷ್ಟಾದ್ರೆ ಸಾಕು. ಇದನ್ನು ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡಿರಿ. ಇದು ತಣ್ಣಗಾಗಬೇಕು. ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರ್ನ್ಯಾಗ ಇದನ್ನು ಹಾಕೋರಿ ಎಲ್ಲನೂ. ಇದನ್ನು ಭಾಳ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಡ್ರಿ, ಒಂದು ಸ್ವಲ್ಪ ತರಿ ತರಿಯಾಗಿರಲಿ. ಸ್ವಲ್ಪ ತರಿ ತರಿ ಆಗಲಿ. ಬೇಕಾದ್ರೆ ಒಂದು ಸ್ವಲ್ಪ ನೀರು ಹಾಕೊಂಡ್ರೆ ನಡಿತೈತಿ. ನಾ ಇಲ್ಲಿ ನೀರನ್ನು ಹಾಕಿಲ್ಲ. ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡಿದ್ದೇನೆ ನೋಡಿರಿ. ಆವಾಗ ನಾವು ಫ್ರೈ ಮಾಡಿರುವಂಥ ಮೆಣಸಿನ್ಕಾಯಿನ ಹಾಕಿದ್ದೇನೆ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ನೋಡಿರಿ ಮಿಕ್ಸಿಗೆ ಹಾಕೊಂಡು ಈ ರೀತಿ ರುಬ್ಬಿದೆ ನೋಡಿರಿ. ಒಂದು ಸ್ವಲ್ಪ ತರಿ ತರಿ ಆಗಿದ್ರನ ಟೇಸ್ಟ್ ಇರ್ತೈತಿ, ಅದಕ್ಕಾಗಿ ಈ ರೀತಿ ನೋಡಿರಿ ರೆಡಿ ಮಾಡ್ಕೊಂಡಿದ್ದೇನು. ಇದಕ್ಕೆ ನೀವು ಹಂಗೆ ತಿಂದ್ರೂ ನಡಿತೈತಿ, ಇಲ್ಲಾಂದ್ರೆ ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಹಾಕೊಂಡ್ರೂ ನಡಿತೈತಿ ನೋಡಿರಿ. ಸುಮ್ಮ ಒಂದು ಸಿಂಪಲ್ಲಾಗಿ ಒಂದು ಒಗ್ಗರಣೆನ ಹಾಕೋತೇನೆ ನೋಡಿರಿ. ಒಂದು ಕಡಾಯಿದಾಗ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಮೊಟ್ಟೆ ಮೊಟ್ಟೆ ಆಗುವಂಗೆ ಜಜ್ಜಿ ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸರನ್ನು ಹಾಕ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಕರಿಬೇವಿನ ಎಲೆ, ಒಂದು ಒಣ ಮೆಣಸಿನ್ಕಾಯಿನ ಈ ರೀತಿ ತುಂಡು ಮಾಡಿ ಹಾಕ್ಕೊಂಡಿದ್ದೇನೆ ನೋಡಿರಿ. ಒಂದು ಸ್ವಲ್ಪ ಫ್ರೈ ಆದ ನಂತರ ನೀವು ಈ ಚಟ್ನಿ ಪೇಸ್ಟ್ದಾಗ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಇದನ್ನೆಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊರಿ. ಈಗ ಟೊಮೆಟೊ ಚಟ್ನಿ ರೆಡಿ ಆಯ್ತು ನೋಡಿರಿ. ನೋಡಿರಿ, ಇಷ್ಟ ಆದ್ರೆ ಒಂದು ಸಲ ಸಬ್ಸ್ಕ್ರೈಬ್ ಮಾಡಿರಿ, ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿರಿ.